ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ.
Saviraj Anandur ಅವರ Purana Girana Ityadi. Saviraj Anandur ಅವರು ಕಾವ್ಯಲೋಕದಿಂದ ಕಥಾಲೋಕಕ್ಕೆ ಪುರಾಣ ಗಿರಾಣ ಇತ್ಯಾದಿ ಮೂಲಕ ಪಾದಾರ್ಪಣೆ ಮಾಡಿದ್ದಾರೆ. ಈ ಲೋಕದಲ್ಲೂ ಸಹ ಯಶಸ್ಸು ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಪ್ರಸ್ತುತ ಸಹಾಯಕ ಪ್ರಾಧ್ಯಾಪಕರಾಗಿ ಇವರು ವೃತ್ತಿ. ಕವಿತೆ ಮತ್ತು ಕಥೆ ಇವೆಲ್ಲ, ಯಕ್ಷಗಾನ ಇವೆಲ್ಲ ಇವರ ಪ್ರವೃತ್ತಿ. ಕಾವ್ಯಶ್ರೀ ಪ್ರಶಸ್ತಿ, ವಿಭಾ ಸಾಹಿತ್ಯ ಪ್ರಶಸ್ತಿ, ಸಹೃದಯ ಕಾವ್ಯ ಪ್ರಶಸ್ತಿ, ಪ್ರಜಾವಾಣಿ ಪ್ರೇಮಪತ್ರ ಸ್ಪರ್ಧೆ, ಓಹೋ, ವಿಜಯ ಕರ್ನಾಟಕ ಯುಗಾದಿ ಕಥಾ ಸ್ಪರ್ಧೆ, ಉತ್ಥಾನ ವಾರ್ಷಿಕ ಕಥಾ ಸ್ಪರ್ಧೆ, ಕಹಳೆ ಕಥಾ ಸ್ಪರ್ಧೆ ಸೇರಿದಂತೆ ಆಕಾಶವಾಣಿ ಕಾವ್ಯ ಸ್ಪರ್ಧೆ, ಕನ್ನಡದ ಕೋಟ್ಯಧಿಪತಿ, ರಾಜ್ಯ ಮಟ್ಟದ ರಸಪ್ರಶ್ನೆ ಸ್ಪರ್ಧೆಗಳಲ್ಲೂ ಸಹ ಭಾಗವಹಿಸಿ ಇವರು ಬಹುಮಾನ ಪಡೆದಿದ್ದಾರೆ. ಇವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇವರ ಕಸಿನ್ಸ್ ಬಂದಿದ್ದಾರೆ. ನಿಶ್ಚಿತ, ಗ್ರೀಷ್ಮ, ಸುಷ್ಮಿತಾ ಮತ್ತು ಇನ್ನೊಬ್ಬರ ಹೆಸರೇನು ಸರ್? ಕರೆಕ್ಟಾ? ಚಶ್ಮಾ ಅಂತಿತ್ತು. ಇವರೆಲ್ಲ ಬಂದು ಈ ಪುಸ್ತಕದ ಮೊದಲ ಪ್ರತಿಯನ್ನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾರೆ.